ಇಂಚೂರು ಸೇತುವೆಗೆ ಭೇಟಿ ಕೊಟ್ಟಿದ್ದೇನೆ, ಬೆಳೆ ಹಾನಿ ಸಮೀಕ್ಷೆ ಮಾಡಲಿಕ್ಕೆ ಹೋಗಿದ್ದೇನೆ, ರೈತರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೇನೆ, ಭಾತಮ್ರಾದಲ್ಲಿ ಮಹಿಳೆಯರ ಜೊತೆಯಲ್ಲಿ ಸಂವಾದ ಮಾಡಿದ್ದೇನೆ. ಇವತ್ತು ಬೆಳೆ ಹಾನಿಯಿಂದ ಏನೇನು ಸಂಕಷ್ಟ ಆಗ್ತಾ ಇದೆ, ಎಷ್ಟು ಬೆಳೆ ನಷ್ಟ ಆಗಿದೆ, ರಸ್ತೆಗಳು ಸೇತುವೆಗಳು ಎಷ್ಟು ಕೊಚ್ಕೊಂಡು ಹೋಗಿದ್ದಾವೆ, ರಸ್ತೆ ಸಂಪರ್ಕ ಕಡಿತ ಆಗಿ ಹೋಗಿದೆ, ವಿದ್ಯುತ್ ಸಂಪರ್ಕ ಕೆಲವೊಂದು ಕಡೆ ಕಡಿತ ಆಗಿದೆ, ಇದೆಲ್ಲವನ್ನು ಸರಿಪಡಿಸಲಿಕ್ಕೆ ಅಧಿಕಾರಿಗೆ ಹೇಳಿದ್ದೇನೆ. ಸರ್ಕಾರದ ವತಿಯಿಂದ ಏನು ಪರಿಹಾರ ಕೊಡೋದಿದೆ, ಪರಿಹಾರ ಕೊಡಲಿಕ್ಕೂ ಇವತ್ತು ಆದಷ್ಟು ಶೀಘ್ರದಲ್ಲಿ ಅದನ್ನು ವಿತರಣೆ ಮಾಡುವಂಥ ಕೆಲಸನ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗಾಗಲೇ ಯಾರ್ಯಾರ್ದು ಮನೆ ಬಿದ್ದಿದೆ, ಆ ಮನೆ ಬಿದ್ದಂಥವ್ರ ಫಲಾನುಭವಿಗಳಿಗೆ ಪರಿಹಾರದ ಚೆಕ್ಗಳನ್ನು ಅವ್ರ ಖಾತೆಯಲ್ಲಿ ನೇರವಾಗಿ ಹಣ ವರ್ಗಾವಣೆ ಮಾಡಲಾಗಿದೆ. ಅದು ಮುಂದುವರೆದಿದೆ ಇವತ್ತು, ಯಾಕೆಂದರೆ ನಿರಂತರವಾಗಿ ಮಳೆ ಬೀಳ್ತಾ ಇದೆ. ಹೀಗಾಗಿ ಯಾರೂ ಆತಂಕ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಸರ್ಕಾರ ರೈತರ ಜೊತೆಯಲ್ಲಿದೆ, ಸಾರ್ವಜನಿಕರ ಜೊತೆಯಲ್ಲಿದೆ, ಬಡವರ ಜೊತೆಯಲ್ಲಿದೆ. ಇವತ್ತು ಬೆಳೆ ಹಾನಿ ಏನಾಗಿದೆ, ನಷ್ಟ ಆಗಿದೆ, ಸುಮಾರು ಕಡೆ ಸೋಯಾಬೀನ್ ಹೋಗಿದೆ, ಹೆಸರು ಹೋಗಿದೆ, ತೊಗರಿ ಹೋಗಿದೆ. ನಷ್ಟಕ್ಕೆ ನಿಯಮಾನುಸಾರ ಪರಿಹಾರ ಕೊಡಲಾಗುವುದು. ಎಲ್ಲಿ ಮಣ್ಣು ಕೊಚ್ಕೊಂಡು ಹೋಗಿದೆ, ನಮ್ಮ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದ್ದ ಕಡೆ, ಕೆರೆ ಇದ್ದ ಕಡೆ ಕೆರೆಗಳನ್ನು ಬ್ರೀಚ್ ಆಗಿದೆ, ಅಂಥ ಒಂದು ಕಡೆಗಳಲ್ಲಿ ಹೆಚ್ಚುವರಿಯಾಗಿ ವಿಶೇಷ ಪ್ರಕರಣ ಅಂತೇಳಿ ಪರಿಗಣನೆ ಮಾಡಿಕೊಂಡು ಹೆಚ್ಚುವರಿ ಪರಿಹಾರ ಕೊಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿಯನ್ನು ಮಾಡುತ್ತೇನೆ.